ನಮ್ಮ ಹೆಮ್ಮೆ ಕರ್ನಾಟಕ 6ನೇ ತರಗತಿಯಲ್ಲಿರ್ತಕ್ಕಂಥ 3ನೇ ಅಧ್ಯಾಯಕ್ಕೆ ನಾವು ಇವತ್ತು ಕಾಲಿಡಕತ್ತೀವಿ. ನಮ್ಮ ಹೆಮ್ಮೆ ಕರ್ನಾಟಕ ಎಂತಕ್ಕಂಥ ಚಾಪ್ಟರ್ನ ಹೇಳುವುದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿನ ನಾವು ಕಲೆ ಹಾಕೊಂಡ್ಬಿಡೋಣ. ಯಾಕಂತಂದ್ರೆ ಪ್ರತಿ ಎಕ್ಸಾಮ್ಗೂ ಈ ಮಾಹಿತಿ ಅತಿ ಪ್ರಮುಖವಾಗಿ ಬೇಕಾಗ್ತದ. ಈ ಮಾಹಿತಿ ಆಗಿಂದ ನಂತರ ಆ ಚಾಪ್ಟರ್ನಲ್ಲಿ ಏನಾದ ಅಂತಕ್ಕಂಥದ್ದನ್ನು ನಾವು ನೋಡ್ಕೋತಾ ಹೋಗೋಣ. ಕರ್ನಾಟಕ ರಾಜ್ಯ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ರಾಜ್ಯ. ಕರ್ನಾಟಕವನ್ನು ಕರ್ನಾಟಕ, ಕನ್ನಡ ನಾಡು, ಕಪ್ಪು ಮಣ್ಣಿನ ನಾಡು, ಕಮಿತ ನಾಡು, ಗೋಡಂಬಿ ಆಕಾರದ ನಾಡು ಅಂಥೇಳಿ ವಿಶೇಷವಾಗಿರ್ತಕ್ಕಂಥ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಹಲವಾರು ರಾಜಮನೆತನಗಳು ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ, ಕಲೆ ಮತ್ತು ವಾಸ್ತುಶಿಲ್ಪಕವಾಗಿ ಶ್ರೀಮಂತವಾಗಿ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಬಂದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಇದರ ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್. ಜಿಲ್ಲೆಗಳು 31, ಭಾಷೆ ಕನ್ನಡ, ಲಿಪಿ ಕನ್ನಡ, ಪ್ರಾದೇಶಿಕ ಭಾಷೆಗಳು ತುಳು, ಕೊಡವ, ಕೊಂಕಣಿ ಮುಂತಾದ ಭಾಷೆಗಳನ್ನು ನಾವು ನೋಡ್ತೀವಿ. ಲಾಂಛನಕ್ಕೆ ಬಂದರೆ ಗಂಡ ಬೇರುಂಡ, ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ, ರಾಜ್ಯದ ನೃತ್ಯ ಯಕ್ಷಗಾನ, ಪ್ರಾಣಿ ಆನೆ, ಚಿಟ್ಟೆ ಸದರ್ನ್ ಬರ್ಡ್ ವಿಂಗ, ರಾಜ್ಯದ ಪಕ್ಷಿ ನೀಲಕಂಠ, ಹೂ ಕಮಲ, ಮರ ಶ್ರೀಗಂಧದ ಮರ, ಮೀನು ಕರ್ನಾಟಕ ಕಾರ್ಫ್ ಅಂತ ಹೇಳಿ ಕರಿತೀವಿ. ಇನ್ನು ನಮ್ಮ ರಾಜ್ಯದ ಸಂಸ್ಥಾಪನಾ ದಿನ ನವೆಂಬರ್ 1. ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತೇಳಿ ಅಣ್ಣ ಬಸವಣ್ಣನವರನ್ನ ಕರಿತಾ ಬರ್ತೀವಿ. ನಾಡ ಹಬ್ಬ ಮೈಸೂರು ದಸರಾ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಸುತ್ತಮುತ್ತಲು ನಾವು ನೋಡೋದಾದರೆ ಇದರ ಉತ್ತರಕ್ಕೆ ಮಹಾರಾಷ್ಟ್ರ, ಈಶಾನ್ಯಕ್ಕೆ ತೆಲಂಗಾಣ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ವಾಯುವ್ಯಕ್ಕೆ ಗೋವಾ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ನೈಋತ್ಯಕ್ಕೆ ಕೇರಳ, ಪೂರ್ವಕ್ಕೆ ಆಂಧ್ರ ಪ್ರದೇಶ ಇರುವುದನ್ನು ನಾವು ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ 2011ರ ಜನಗಣತಿಗೆ ಬಂದರೆ ಒಂದಿಷ್ಟು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕಲೆ ಹಾಕೋದಾದ್ರೆ ಇದರ ಜನಸಂಖ್ಯೆ 6.11 ಕೋಟಿ, ಮಹಿಳೆಯರ ಸಂಖ್ಯೆ 3 ಕೋಟಿ, ಪುರುಷರ ಸಂಖ್ಯೆ 3.11 ಕೋಟಿ, ಗ್ರಾಮೀಣ ಸಂಖ್ಯೆ 61.33%, ನಗರ ಸಂಖ್ಯೆ 38.67%. ಇನ್ನು ಜನಸಾಂದ್ರತೆಗೆ ಬಂದ್ವಿ ಅಂತಂದ್ರೆ 313 ಪ್ರತಿ ಚದರ ಕಿಲೋಮೀಟರ್ಗೆ. ಇದು ಪ್ರಶ್ನೆ ಭಾಳ ಸಲ ಕೇಳ್ಯಾನ. ಇನ್ನು ಇದರ ನಮ್ಮ ರಾಜ್ಯದ ಒಟ್ಟು ಲಿಂಗಾನುಪಾತಕ್ಕೆ ಬಂದ್ವಿ ಅಂತಂದ್ರೆ 973 ಸಾವಿರಕ್ಕೆ ಒಟ್ಟು ಲಿಂಗಾನುಪಾತ 973. ಒಟ್ಟು ನಮ್ಮ ರಾಜ್ಯದ ಸಾಕ್ಷರತೆಗೆ ಬಂದ್ವಿ ಅಂತಂದ್ರೆ ಇದು 2011ರ ಪ್ರಕಾರ 75.36, ಪುರುಷರ ಸಾಕ್ಷರತೆ 82.25, ಮಹಿಳೆಯರ ಸಾಕ್ಷರತೆ 68.13 ಅಂಥೇಳಿ ಕರಿತೀವಿ. ಮತ್ತೆ ಒಂದಿಷ್ಟು ಪ್ರಮುಖ ಮಾಹಿತಿ ಅಂತಂದ್ರೆ ನಮ್ಮ ರಾಜ್ಯದ ಶಾಸಕಾಂಗವನ್ನು ದ್ವಿಸದನ ಶಾಸಕಾಂಗ ಅಂತ ಕರಿತೀವಿ. ಕೆಳಮನೆಯನ್ನು ವಿಧಾನಸಭೆ ಮತ್ತು ಮೇಲ್ಮನೆಯನ್ನು ವಿಧಾನ ಪರಿಷತ್ ಅಂಥೇಳಿ ಕರಿತಾ ಬರ್ತೀವಿ. ಹೈಕೋರ್ಟ್ನ ಕೇಂದ್ರ ಸ್ಥಾನ ಇರುವುದು ಬೆಂಗಳೂರಿನಲ್ಲಿ.
ಹೈಕೋರ್ಟ್ನ ಪೀಠಗಳು ಕ್ವಶನ್ ಆಗೈತಿ. ಹೈಕೋರ್ಟ್ನ ಪೀಠಗಳು ಕಂಡುಬರುವುದು ಕಲಬುರಗಿ ಮತ್ತು ಧಾರವಾಡ. ಇನ್ನು ಕಂದಾಯ ವಿಭಾಗಗಳಿಗೆ ಬಂದ್ವಿ ಅಂತಂದ್ರೆ ನಮ್ಮ ರಾಜ್ಯಕ್ಕೆ 4 ಕಂದಾಯ ವಿಭಾಗಗಳದಾವ. ಇದರಲ್ಲಿ ಉಪ ಕಂದಾಯ ವಿಭಾಗಗಳಿಗೆ ಬಂದ್ವಿ ಅಂತಂದ್ರೆ 52 ಉಪ ವಿಭಾಗಗಳು ಅದಾವ. ಇನ್ನು ಮತ್ತಿಷ್ಟು ಒಂದಿಷ್ಟು ಸ್ವಲ್ಪ ಮಾಹಿತಿಯನ್ನು ನೋಡೋದಾದ್ರೆ ನಮ್ಮ ರಾಜ್ಯದಲ್ಲಿ ಅನುಸೂಚಿತ ಪ್ರದೇಶಗಳಂತ ಹೇಳಿ ಮಾಡೀವಿ. ಎಷ್ಟು ಅದಾವ ಅಂತಂದ್ರೆ 5. ವಿಸ್ತೀರ್ಣದಲ್ಲಿ ನಮ್ಮ ರಾಜ್ಯದ ದೊಡ್ಡ ಜಿಲ್ಲೆ ಬೆಳಗಾವಿ, ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಜನಸಂಖ್ಯೆಯಲ್ಲಿ ದೊಡ್ಡ ಜಿಲ್ಲೆ ಅಂತಂದ್ರೆ ಬೆಂಗಳೂರು ನಗರ, ಜನಸಂಖ್ಯೆಯಲ್ಲಿ ಚಿಕ್ಕ ಜಿಲ್ಲೆ ಅಂತಂದ್ರೆ ಕೊಡಗು. ಅತಿ ದೊಡ್ಡ ನಗರಕ್ಕಂತ ನಾವು ಬಂದ್ವಿ ಅಂತಂದ್ರೆ ಬೆಂಗಳೂರು ನಗರ ಅಂಥೇಳಿ ಕರಿತೀವಿ. ಸಮುದ್ರ ಮಟ್ಟದಿಂದ ನಮ್ಮ ರಾಜ್ಯದ ಎತ್ತರ ಅಂದ್ರೆ ನಮ್ಮ ಪ್ರದೇಶದ ಎತ್ತರ ಎಷ್ಟೈತಿ, 450ರಿಂದ 900 ಮೀಟರ್ ಅಂತೇಳಿ ನಾವು ಕರಿತಾ ಬರ್ತೀವಿ. ಇನ್ನು ಅಕ್ಷಾಂಶಿಕವಾಗಿ ನಮ್ಮ ವಿಸ್ತರಣೆ ನೋಡೋದಾದ್ರೆ 11 ಡಿಗ್ರಿ 31ರಿಂದ 18 ಡಿಗ್ರಿ 45 ಉತ್ತರ ಅಕ್ಷಾಂಶಗಳವರೆಗೆ ನಮ್ಮ ರಾಜ್ಯ ವಿಸ್ತರಣೆಯಾಗಿದೆ. ಇನ್ನು ರೇಖಾಂಶಕ್ಕೆ ಬಂದ್ವಿ ಅಂತಂದ್ರೆ 74 ಡಿಗ್ರಿ 12ರಿಂದ 78 ಡಿಗ್ರಿ 40 ಪೂರ್ವ ರೇಖಾಂಶಕ್ಕೆ ನಾವು ನಮ್ಮ ರಾಜ್ಯದ ರೇಖಾಂಶಿಕ ವಿಸ್ತರಣೆಯನ್ನು ನೋಡ್ತಾ ಬರ್ತೀವಿ. ಇನ್ನು ನಮ್ಮ ರಾಜ್ಯದ ಸುತ್ತಮುತ್ತಲಿನ ತುದಿಗಳನ್ನು ನೋಡಿದ್ವಿ ಅಂತಂದ್ರೆ ಕರ್ನಾಟಕ ರಾಜ್ಯದ ಉತ್ತರದ ಕೊನೆಯ ಜಿಲ್ಲೆ ಬೀದರ್ ಜಿಲ್ಲೆ, ದಕ್ಷಿಣದ ಕೊನೆಯ ಜಿಲ್ಲೆ ಚಾಮರಾಜನಗರ, ಪಶ್ಚಿಮದ ಕೊನೆಯ ಜಿಲ್ಲೆ ಉತ್ತರ ಕನ್ನಡ, ಪೂರ್ವದ ಕೊನೆಯ ಜಿಲ್ಲೆ ಕೋಲಾರ. ನಿನ್ನ ತುದಿಗಳಿಗೆ ಬಂದ್ವಿ ಅಂತಂದ್ರೆ ನಮ್ಮ ರಾಜ್ಯದ ಕಟ್ಟಕಡೆಯ ತುದಿಗಳನ್ನು ನಾವು ನೋಡೋದಾದ್ರೆ ಉತ್ತರದ ತುದಿ ಬೀದರ್ ಜಿಲ್ಲೆಯ ಮುಖೇಡ, ಪೂರ್ವದ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು, ದಕ್ಷಿಣದ ತುದಿ ಚಾಮರಾಜನಗರದ ಮೋಯಾರ ನದಿ. ಇನ್ನು ಪಶ್ಚಿಮದ ತುದಿಗೆ ಬಂದ್ವಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಅಂಥೇಳಿ ಕರಿತೀವಿ. ಇನ್ನು ಮತ್ತಿಷ್ಟು ಮಾಹಿತಿ, ಕರ್ನಾಟಕ ರಾಜ್ಯವು ಉತ್ತರದಿಂದ ದಕ್ಷಿಣಕ್ಕೆ 750 ಕಿಲೋಮೀಟರ್, ಪೂರ್ವದಿಂದ ಪಶ್ಚಿಮಕ್ಕೆ 400 ಕಿಲೋಮೀಟರ್ವರೆಗೆ ವಿಸ್ತರಣೆಯನ್ನು ಹೊಂದಿದೆ. ಎತ್ತರವಾಗಿರ್ತಕ್ಕಂಥ ಶಿಖರ ಮುಳ್ಳಯ್ಯನಗಿರಿ, ಅತಿ ಕೆಳಮಟ್ಟದ ಪ್ರದೇಶ ಭೀಮೇಶ್ವರ ಕಣಿವೆ. ಪ್ರತಿ ಪಾಯಿಂಟನ್ನು ಕ್ವಶನ್ಗಳು ಆಗ್ಯಾವ. ವಿಧಾನಸಭಾ ಕ್ಷೇತ್ರಗಳು 4. ಇದು ವಿಧಾನಸಭಾ ಕ್ಷೇತ್ರಗಳು ಎಷ್ಟದಾವು? 224. ಇನ್ನು ವಿಭಾಗವಾರು ಜಿಲ್ಲೆಗಳಿಗೆ ಬಂದ್ವಿ ಅಂತಂದ್ರೆ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು, ಬೆಂಗಳೂರು ನಗರ, ಚಿತ್ರದುರ್ಗ, ತುಮಕೂರು, ಶಿವಮೊಗ್ಗ, ರಾಮನಗರ ಮತ್ತು ಕೋಲಾರ, ದಾವಣಗೆರೆ, ಚಿಕ್ಕಬಳ್ಳಾಪುರ. ಇನ್ನು ಬೆಳಗಾವಿ ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ, ಬಾಗಲಕೋಟೆ ಮತ್ತು ವಿಜಯಪುರ. ಕಲಬುರಗಿ ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ. ಮೈಸೂರು ವಿಭಾಗಕ್ಕೆ ಬಂದ್ವಿ ಅಂತಂದ್ರೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು. ಇಷ್ಟು ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿನ ನಾವು ಇವತ್ತು ಕಲೆ ಹಾಕಿವಿ. ನಾಳೆಯಿಂದ ನೇರವಾಗಿ ಬೆಂಗಳೂರು ವಿಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮಾಹಿತಿ, 6ನೇ ತರಗತಿಯಲ್ಲಿ ಏನು ಮಾಹಿತಿ ಅದಲ್ಲ ಅದನ್ನು ನಾವು ನೋಡ್ತಾ ಹೋಗೋಣ. ಯಾಕಂತಂದ್ರೆ ಇಷ್ಟು ಮಾಹಿತಿ ಮುಂಬರ್ತಕ್ಕಂಥ ಪ್ರತಿ ಎಕ್ಸಾಮ್ಗೂ ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾನು ಏನು ಮಾಡೀನಿ, ಆ ಒಂದು ಮಾಹಿತಿನ ರೆಡಿ ಮಾಡಿ ತಮ್ಮೊಂದಿಗೆ ಹಂಚ್ಕೊಂಡಿನಿ. ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ನಾವೇನು ಮಾಡೋಣ, 6ನೇ ತರಗತಿಗೆ ಸಂಬಂಧಪಟ್ಟಂತೆ 3ನೇ ಚಾಪ್ಟರ್ನ ನಾವು ಅಧ್ಯಯನ ಮಾಡ್ತಾ ಬರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.